ತಾಲೂಕ್ ಪಂಚಾಯತ್ ಚಿತ್ತಾಪುರ್ನ ಕಾರ್ಯನಿರ್ವಾಹಕ ರಾಜೇಂದ್ರ ಸರ್ ಅವರು ಕೂಡ ವೇದಿಕೆ ಮೇಲೆ
ಏನೇನೋ ಸರ್, ಹಂಗೆ ಒಂದು ಸಾರಿ ತೋರಿಸ್ರಿ.
ಮಜ್ಜಿಗೆ ಆದ್ರಿ,
ತಮ್ಮ ಸ್ಥಾನವನ್ನು
ಹ್ಞೂ.
ಕುರ್ಕುಂಬ ಆದ್ರಿ,
ಹ್ಞೂ.
ಅದೇ ರೀತಿ ಜನಪದ
ನಿಂಬು ಸರ್ಬತ್.
ಹ್ಞೂ.
ಕಲಾವಿದರಾಗಿರುವ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳುವಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಭೂದಾನಿಗಳು, ಜ್ಞಾನ ದೇಗುಲಕ್ಕೆ ಕಾರಣರಾಗಿರುವಂತ ಡಾಕ್ಟರ್ ಚಂದ್ರಶೇಖರ್ ಕಾಂತ, ನಮ್ಮ ನಾಡಿನ ಖ್ಯಾತ ವೈದ್ಯರು, ಅವರು ಕೂಡ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಗುರುಶಾಂತ್ ಮುತ್ತಿಗಿ ಅವರು ಕೂಡ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಶ್ರೀ ಭೀಮಾಶಂಕರ್ ಎಸ್ ಹೋಳಿಕಟ್ಟೆ, ಖಜಾಂಚಿಗಳ ಹಳೆ ವಿದ್ಯಾರ್ಥಿಗಳ ಸಂಘ, ಅವರು ಕೂಡ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗಳ ಘಟಕದ ಸಂಚಾಲಕರಾಗಿರುವಂತಹ ಶ್ರೀ ಮಲ್ಲಪ್ಪ ಎಂ ಮಾನೇಗರ್ ಸರ್ ಅವರು ಕೂಡ ಈ ವೇದಿಕೆ ಮೇಲೆ ತಮ್ಮ ಅದೇ ರೀತಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರಾಗಿರುವಂತಹ ಡಾಕ್ಟರ್ ಶಿವಶರಣಪ್ಪ ಬಿರಾದರ್ ಸರ್ ಅವರು ವಹಿಸ್ಕೊಳ್ಬೇಕಂತ ಹೇಳಿ ಅವರ ಹತ್ರ ವಿನಂತಿಸ್ಕೊಳ್ತಾ ಇದ್ದೀನಿ.
ಫುಲ್ ವಿಡಿಯೋ ಮಾಡಿದಿ, ಫುಲ್ ಮಾಡಿರಿ.
ಬೆಳಗಾವಿ ನಾನೆದ್ದು ಯಾರ್ಯಾರ ಮನೆಯಲ್ಲಿ, ಬೆಳಗಾವಿ ನಾನೆದ್ದು ಯಾರ್ಯಾರ ಮನೆಯಲ್ಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎತ್ತೊಂದು ಗಳಿಗೆ ನೆನೆದೇನ ಅನ್ನುವಂತ ಒಂದು ತ್ರಿಪದಿಯ ಮಾತುಗಳ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಶುಭ ಕೋರಲಿಕ್ಕೆ ಬರ್ತಾ ಇದ್ದಾರೆ ಡಾಕ್ಟರ್ ಸೂರ್ಯೇಶ್ವರ್ ಸರ್ ಅವರು.
ಮಾತಾಡ್ಬೇಡ್ರಿ ಅಮ್ಮ. ಅಮ್ಮ, ಇಲ್ಲಿ ಯಾರು ಕೂತ್ ಮಾತಾಡಂಗಿಲ್ಲ, ಶಾಂತ ರೀತಿ ಕೊಡ್ಬೇಕು.
ಪ್ರಾರ್ಥನೆ ಗೀತೆಯನ್ನ ನಡೆಸಿಕೊಳ್ಳಲಿಕ್ಕೆ ಡಾಕ್ಟರ್ ಸೂರ್ಯೇಶ್ವರ್ ಸರ್ ಅವರು ಬರ್ತಿದ್ದಾರೆ.
ತೆಗಿಬೇಕಮ್ಮ, ತೆಗೆದ್ರೆ ಎಲ್ಲ ವಿಡಿಯೋದಲ್ಲಿ ಬರುತ್ತೆ. ಏನೇನು ತಂದಿದ್ರೆ ಅಂತ ಗೊತ್ತಾಗ್ಬೇಕಲ್ಲ.
ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮಾಯ್ಕಾರ ಮಾದೇವಗೆ ಚೆಲ್ಲಿದರು ಮಲ್ಲಿಗೆಯ,
ಹೇಗೆ? ಹಾಂ ರೀ.
ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ.
ವಿದ್ಯಾರ್ಥಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಅತ್ಯಂತ ಸಡಗರ ಸಂಭ್ರಮದಿಂದ ಒಂದು ಉತ್ಸವದಲ್ಲಿ, ಮೆರವಣಿಗೆಯಲ್ಲಿ ಭಾಗಿಯಾಗಿ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಆಸನಗಳಲ್ಲಿ ಕುಳಿತುಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತೇಳಿ ಕೇಳಿಕೊಳ್ಳುತ್ತಾ, ಇವತ್ತಿನ ದಿವಸದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳು, ಎಲ್ಲರೂ ಇಲ್ಲಿ ಸಭಿಕರು ಅತ್ಯಂತ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀಮತಿ ಅನ್ನಪೂರ್ಣ ಎನ್ ಕಲ್ಲರ್, ಅಧ್ಯಕ್ಷರು, ಪುರಸಭೆ ಚಿತ್ತಾಪುರ್ ಮೇಡಮ್ ಅವರು ಉದ್ಘಾಟಕರಾಗಿ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ ಅವ್ರ ಹತ್ರ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ, ಬುಡಗ ಜಂಗಮ, ಬುರ್ರಕತೆ ಕಲಾವಿದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಕೂಡ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ
ಬಾಣಸುರೇರಿ ಮ್ಯಾಲೆ ಅಂದಾದ ಚಂದಾದ ಮಾಯ್ಕಾರ ಮಾದೇವಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವಗೆ ಚೆಲ್ಲಿದರು ಮಲ್ಲಿಗೆಯ. ಇಂಪಾದ ನಿನ್ನ ಪರುಸೆ, ಸಂಪಿಗೆ ಹೂ ನಂಗೆ, ಇಂಪಾದ ನಿನ್ನ ಪರುಸೆ, ಇಂಪಾದ ನಿನ್ನ ಪರುಸೆ ಕೌದಳ್ಳಿ ಬಯಲಾಗಿ ಚೆಲ್ಲಿದರು ಮಲ್ಲಿಗೆಯ. ಇಂಪಾದ ನಿನ್ನ ಪರುಸೆ ಕೌದಳ್ಳಿ ಬಯಲಾಗಿ ಚೆಲ್ಲಿದರು ಮಲ್ಲಿಗೆಯ.
ನಾವೇನಪ್ಪ ಪರಿಗಣಿಸಬೇಕು. ಏಕೆಂದ್ರೆ ಬುಡ ಜಂಗಮ ಬುರ್ರಕತೆ ಕಲಾವಿದರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಏನಪ್ಪ ಅಂದ್ರೆ ಪುರಸ್ಕೃತರು ಮತ್ತು ತಮ್ಮದೇ ಆದಂತ ಒಂದು ಸಂಸ್ಕೃತಿ ಇನ್ನೂವರೆಗೆ ಏನಪ್ಪ ಅಂದ್ರೆ ಜೀವಂತವಾಗಿ ಕರ್ನಾಟಕದಲ್ಲಿ ಉಳಿಸಿದ್ದಾರೆ. ಅಂತವರು ಈ ಜನಪದ ಉತ್ಸವಕ್ಕೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ಪುಣ್ಯ. ಅದಕ್ಕಾಗಿ ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲರೂ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ಅವರನ್ನು ಗೌರವಿಸಬೇಕಾಗಿ ನಾನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತ ನಮ್ಮ ಕಾಲೇಜಿನ ಭೂದಾನಿಗಳು, ಶಿಕ್ಷಣ ಪ್ರೇಮಿಗಳು, ಖ್ಯಾತ ವೈದ್ಯರು ಆದಂತ ಡಾಕ್ಟರ್ ಚಂದ್ರಕಾಂತ್ ಕಾಂತ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರುವಂತ ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶ್ರೀ ಗುರುಶಾಂತ್ ಮುದುಗೆ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಅತಿಥಿ ಸ್ಥಾನ ವಹಿಸಿಕೊಂಡಿರುವಂತಹ ಶ್ರೀ ಭೀಮಾಶಂಕರ್ ಎಸ್ ಹುಳಿಕಟ್ಟಿ ಅವರು ಹಳಿ ವಿದ್ಯಾರ್ಥಿ ಸಂಘದ ಖಜಾಂಚಿಯಾಗಿದ್ದಾರೆ, ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಮೆರಗು, ಕಾರ್ಯಕ್ರಮ ಯಾವುದೇ ಇರಲಿ ನೀವು ಮಾಡ್ರಿ, ನಾ ಹಿಂದಿರ್ತೀನಿ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ಸಪೋರ್ಟ್ ಕೊಡ್ತಿರುವಂತ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಈ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರುವಂತ ಡಾಕ್ಟರ್ ಶಿವಶರಣಪ್ಪ ಎಸ್ ಬಿರಾದಾರ್ ಸರ್ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳ ಸಂಚಾಲಕರಾದಂಥ ಪ್ರೊಫೆಸರ್ ಮಲ್ಲಪ್ಪ ಮಾನೇಗಾರ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಸ್ನೇಹಿತರು ಮತ್ತು ಈ ಚಿತ್ತಾಪುರ ತಾಲೂಕಿನ ಸಿಇಒ ಪುರಸಭೆ ಚಿತ್ತಾಪುರ ವಿಠಲ್ ಹದಿಮನೆ ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದಂತಹ ಒಂದು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಉದಯ್ ಕುಮಾರ್ ಸಾಗರ್, ಕಲಾವಿದರು ಹಾಗೂ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕರು ಅವರು ಆಗಿರುವಂತಹ ಸರ್ ಅವರು ಆಗಮಿಸಿದ್ದಾರೆ. ಅವರು ನಮ್ಮ ಕಾಲೇಜಿಗೆ ಅನೇಕ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನಮ್ಮ ಕಾಲೇಜಿನ ಸಿಬ್ಬಂದಿ ಕಾರ್ಯದರ್ಶಿಯಾದಂತಹ ಪ್ರೊಫೆಸರ್ ಶರಣಬಸಪ್ಪ ರಾಯಕೋಟೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಕಾಲೇಜಿನ IQAC ಸಂಯೋಜಕರಾದಂತಹ ಡಾಕ್ಟರ್ ಕೈಲಾಸಪತಿ ವಿಶ್ವಕರ್ಮ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಮತ್ತು ಕಾರ್ಯಕ್ರಮದಲ್ಲಿ ಗ್ರಂಥಪಾಲಕರಾದಂತಹ ಡಾಕ್ಟರ್ ಫರೀನ್ ಫಾತಿಮಾ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ನಮ್ಮ ಕಾಲೇಜಿನಲ್ಲಿ ಸ್ನಾತಕೋತ್ತರ ವಿಭಾಗದ ಸಂಯೋಜಕರಾದಂತಹ ಡಾಕ್ಟರ್ ಮಂಜುನಾಥ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಹಾಗೂ ಕಾಲೇಜಿನ ರೆಡ್ ಕ್ರಾಸ್ ಘಟಕದ ಸಂಯೋಜಕರಾದಂತಹ ಡಾಕ್ಟರ್ ಸುಗ್ರೇಶ್ವರ್ ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ಸುಸ್ವಾಗತ ಬಯಸ್ತೇನೆ. ಕಾಲೇಜಿನಲ್ಲಿ NSS ಘಟಕದ ಎರಡು ಘಟಕ
ಚಪ್ಪಾಳೆ ತಟ್ಟುವುದರ ಮುಖಾಂತರ ಪ್ರೋತ್ಸಾಹಿಸಬೇಕು ವಿದ್ಯಾರ್ಥಿಗಳು.
ಧನ್ಯವಾದಗಳು ಸರ್. ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ.
ನಮ್ಮ ಸೌಭಾಗ್ಯ ಅಂತ ಹೇಳ್ತಾ, ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಇವರ ಒಂದು ಪರಿಚಯವನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ಮಂಜುನಾಥ್ ದೇಶಪಾಂಡೆ ಸರ್ ಅವರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, RK ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಿತ್ತಾಪುರ್, 2025ನೇ ಸಾಲಿನ ಜಾನಪದ ಉತ್ಸವಕ್ಕೆ ತಮ್ಮೆಲ್ಲರಿಗೂ ನಾನು ಡಾಕ್ಟರ್ ಮಂಜುನಾಥ್ ಜಿ ದೇಶಪಾಂಡೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದ ಮುಖ್ಯ ವ್ಯಕ್ತಿಯ ಒಂದು ಪರಿಚಯ. ಆ ಪರಿಚಯ ಕಿರು ಪರಿಚಯ ಅಂದರೆ ತಪ್ಪಾಗ್ತದೆ. ವ್ಯಕ್ತಿಗಿಂತ ವ್ಯಕ್ತಿತ್ವ ಎಷ್ಟು ಮುಖ್ಯ ಅನ್ನೋದನ್ನ ಆ ವ್ಯಕ್ತಿಯನ್ನ ನೋಡಿದ್ರೆ ನಮಗೆ ಪರಿಚಯ ಆಗ್ತದೆ. ಅಂತಹ ಮಹಾನ್ ವ್ಯಕ್ತಿತ್ವದ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ನಿಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಆ ವ್ಯಕ್ತಿ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಸಿರ್ವಾಟಿಯವರು. ಶ್ರೀಮತಿ ಬಸಮ್ಮ, ಸಾರಿ, ಶ್ರೀಮತಿ ಗಂಗಮ್ಮ ಮತ್ತು ಬಸಣ್ಣ ಅವರ ಉದರದಲ್ಲಿ ಜನಿಸಿರುವಂತಹ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಅವರು ಮೂಲವಾಗಿ ನೀಲಹಳ್ಳಿ ಗ್ರಾಮದವರು. ಇವರು ಮದುವೆಯಾಗಿ ಬಂದಿರುವಂಥದ್ದು ಚಿತ್ತಾಪುರ ತಾಲೂಕಿನ ರಾಮತೀರ್ಥಕ್ಕೆ. ಈಗಾಗಲೇ ಮಿನಿಮಮ್ ಟು ಮಿನಿಮಮ್ ಒಂದು 70 ವರ್ಷದಿಂದ, 70 ವರ್ಷದಿಂದ ಜಾನಪದ ಕಲೆಯನ್ನ ಮೈಗೂಡಿಸಿಕೊಂಡು ಸಮಾಜಕ್ಕೆ ನಿರರ್ಗಳವಾಗಿ ಅದರ, ಏನಂತೀರಿ ನೀವು, ಸ್ವಾದವನ್ನು ನೀಡುತ್ತಿರುವ ಮಹಾನ್ ವ್ಯಕ್ತಿ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಅವರು. ನಾನು ಹೇಳ್ತಾ ಇರೋದು ಅರ್ಥ ಆಗಿರ್ಬೇಕು. 70 ವರ್ಷದಿಂದ, ಈಗ ಅವರಿಗೆ 75ರಿಂದ 76 ವರ್ಷ, ಅಂದ್ರೆ 7ರಿಂದ 8 ವರ್ಷದ ಒಬ್ಬ ಹುಡುಗಿ ಜಾನಪದ ಕಲೆಯ ಕುರಿತು, ಬುರ್ರಾ ಕತೆಗಳನ್ನು ಕುರಿತು, ಅದರಲ್ಲೂ ವಿಶೇಷವಾಗಿ ರಾಮರಾಜರ ಕತೆಗಳು, ಲಕ್ಷ್ಮಿಯ ಕತೆಗಳು, ಗೌರಮ್ಮನ ಕತೆಗಳು, ಆರ್ಯವಾದ ಕತೆಗಳು, ಈ ರೀತಿ ಹಲವಾರು ಕತೆಗಳನ್ನ ನಮಗೆ ಕೇಳಿದ್ರೆ ವಂಡರ್ ಆಗ್ಬೋದು. ಅದು ದಿನರಾತ್ರಿ ಮಿನಿಮಮ್ 10 ಗಂಟೆಯಿಂದ 12 ಗಂಟೆಗಳವರೆಗೆ ನಿರರ್ಗಳವಾಗಿ ಆ ಕತೆಗಳನ್ನ ಜನಸಾಮಾನ್ಯರ ಮನಸ್ಸಿಗೆ ಮುಟ್ಟುವಂತೆ ಜನಸಾಮಾನ್ಯರ ಭಾಷೆಯಲ್ಲಿ ತಿಳಿಸಿಕೊಡುವಂತಹ ಒಬ್ಬ ಮಹಾನ್ ವ್ಯಕ್ತಿತ್ವ ಇಂದಿನ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಅವರು. ಅವರ ಇನ್ನೊಂದು ವಿಶೇಷತೆಯನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೀನಿ. ಅವರು ಹೇಳಿರುವಂತಹ ಆ ಬುರ್ರಾ ಕತೆಗಳ ಮೇಲೆ, ಜಾನಪದ ಕತೆಗಳ ಮೇಲೆ ಈಗಾಗಲೇ ಎರಡು PhDಗಳಾಗಿದ್ದಾವೆ. ಇದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ವಿಷಯ. ಒಂದು ಹಂಪಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಡಾಕ್ಟರ್ ಮಾಣಿಕಪ್ಪ ಅವರು ಮಾಡಿರುವಂತಹ ಒಂದು ತೌಲನಿಕ ಅಧ್ಯಯನ, ಇನ್ನೊಂದು ಯೂನಿವರ್ಸಿಟಿ ಆಫ್ ಹೈದರಾಬಾದ್, ಹೈದರಾಬಾದ್ನ ಒಬ್ಬ ವಿದ್ಯಾರ್ಥಿ ಮಾಡಿರುವಂತಹ ಒಂದು ಅಧ್ಯಯನ. ಇವೆರಡೂ ಅಧ್ಯಯನಗಳು ಶ್ರೀಮತಿ ಶಂಕರಮ್ಮ ಮಹದೇವಪ್ಪ ಅವರ ಒಂದು ಜಾನಪದ ಬುರ್ರಾ ಕತೆಗಳ ಮೇಲೆ ಮಾಡಿರುವಂತಹ ಎರಡು ದೊಡ್ಡ ಗ್ರಂಥಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಗ್ರಂಥಗಳು ಕರ್ನಾಟಕದ ಪರಿಚಯವನ್ನ, ಅದರಲ್ಲೂ ವಿಶೇಷವಾಗಿ ಚಿತ್ತಾಪುರ್ನ ಒಬ್ಬ ಒಂದು ಮಹಾನ್ ವ್ಯಕ್ತಿತ್ವವನ್ನ ಜಗತ್ತಿಗೆ ಪರಿಚಯ ಮಾಡಿದೆ ಅಂದ್ರೆ ನಮ್ಮ ಚಿತ್ತಾಪುರ್ಗೆ, ನಮ್ಮ ಜಾನಪದ ಸಂಸ್ಕೃತಿಗೆ ಅತ್ಯಂತ ಹೆಮ್ಮೆಯ ಒಂದು ವಿಷಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮೂಲವಾಗಿ ಇವರು ಭಿಕ್ಷೆ ಬೇಡ್ತಾ ಹಲವಾರು ಕಥೆಗಳನ್ನ, ಕವನಗಳನ್ನ, ಗಾಯನಗಳನ್ನ ಮಾಡ್ತಾ, ಭಿಕ್ಷೆ ಬೇಡ್ತಾ ಆ ಹಾಡುಗಳನ್ನ ಹೇಳ್ತಾ ಹೋಗುವಂತಹ ಒಂದು ಕಲೆಯನ್ನ, ಒಂದು ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡಿರುವಂಥವರು ಇವರು. ಈಗಾಗಲೇ ಹೇಳಿರುವಂತೆ ಅವರ ಮನೆಯವರು ಕೂಡ ವೇಷಗಳನ್ನು ಹಾಕ್ಕೊಂಡು ಹಾಡುಗಳನ್ನ, ಗಾಯನಗಳ ಮೂಲಕ ಭಿಕ್ಷೆ ಬೇಡುವಂತಹ ಕೆಲಸವನ್ನು ಮಾಡ್ತಿರುವಂಥವರು. ಇವರ ಕೊಡುಗೆಯನ್ನ ಮೆಚ್ಚಿ 2018ರಲ್ಲಿ ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಗಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಮಿತಿಯಿಂದ 2017ರಲ್ಲಿ ಇವರಿಗೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಅದೇ ರೀತಿಯಾಗಿ ಕಲಬುರಗಿ ಆಕಾಶವಾಣಿಯಲ್ಲಿ ಇವರ ಕಾರ್ಯಕ್ರಮಗಳು ಜರುಗಿದಾವೆ. ಅದೇ ರೀತಿ ETVಯಲ್ಲಿ, ಪಬ್ಲಿಕ್ ಟಿವಿಯಲ್ಲಿ, ಸುವರ್ಣ ವಾಹಿನಿಯಲ್ಲಿ ಕೂಡ ಇವರ ಹಲವಾರು ಸಂದರ್ಶನಗಳನ್ನ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ ನಮಗೆ. ಅದೇ ರೀತಿ ಈಗಾಗಲೇ ಹೇಳಿದಂತೆ ಇವರ ಈ ಸಾಧನೆಗೆ ಮೂಲ ಏನು ಅಂತ ನಾವು ನೋಡ್ತಾ ಹೋದ್ರೆ, ಇವರ ತಾಯಿಗಿಂತ ಇವರ ಸೋದರತ್ತೆ ಶ್ರೀಮತಿ ಮಾರಮ್ಮ ಅವರ ಪ್ರಭಾವ ಇವರ ಮೇಲೆ ಅತ್ಯಂತ ಹೆಚ್ಚಾಗಿರುವುದನ್ನು ನಾವು ಕಾಣ್ತೀವಿ. ಶ್ರೀಮತಿ ಮಾರಮ್ಮ ಅವರು ಇವರಿಗೆ ಪ್ರತಿಯೊಂದು ಹಂತದಲ್ಲಿಯೂ ಈ ಜಾನಪದ ಕಲೆ, ಕತೆ, ಆ ಗಾಯನಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಹಂತದಲ್ಲಿ ತಿಳಿಸಿಕೊಟ್ಟರು. ಇವರ ಈ ಸಾಧನೆಗೆ ಅವರು ಮುಖ್ಯ ಭೂಮಿಕೆಯಲ್ಲಿ ಇರುವಂತಹ ಒಬ್ಬ ಮಹಾನ್ ಸ್ತ್ರೀ ಎಂದೇ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೂ ಕೂಡ, ಶ್ರೀಮತಿ ಮಾರಮ್ಮ ಅವರಿಗೂ ಕೂಡ 2018ರಲ್ಲಿ, ಸಾರಿ, 2015ರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ನೀಡಲಾಗಿದೆ. ಇಂತಹ ಮಹಾನ್ ಒಂದು ವ್ಯಕ್ತಿತ್ವ, ಮಹಾನ್ ವ್ಯಕ್ತಿತ್ವ ಅಂದ್ರೆ ನಾನು ಅರ್ಥ ಆಗಿರ್ಬೇಕು, ಅದನ್ನು ಹೇಳ್ತೀವಲ್ಲ, ಆ ಕಲೆ ಅನ್ನೋದು ಜಗತ್ತಿನಾದ್ಯಂತ ಪಸರಿಸಬೇಕು. ಇಂತಹ ಕಲೆ ಅಂದ್ರೆ ಇಂತಹ ವ್ಯಕ್ತಿಗಳನ್ನ ನಾವೆಲ್ಲರೂ ಸಮಾಜಕ್ಕೆ ಪರಿಚಯ ಮಾಡಬೇಕು. ಆದ್ರೆ ಒಂದು ಅವರ ಮಗನನ್ನ ಕೇಳಿದಾಗ ನನಗೆ ಅವರೊಂದು ಏನೊಂದು ಸ್ವಲ್ಪ, ಅವ್ರಿಗೊಂದು ಸ್ವಲ್ಪ ಎಲ್ಲೋ ಸಮಸ್ಯೆ ಇದೆ. ಏನು ಅಂದ್ರೆ, ಕಥೆಗಳನ್ನ ಕುರಿತು, ಅವರ ವಿಚಾರಗಳನ್ನ ಕುರಿತು PhD ಆಯ್ತ್ರಿ ಸರ್, ಆದ್ರೆ ಅವ್ರು ಹೇಳಿರುವಂತಹ ರಾಗ, ಆ ಹಾಡುಗಳ ಮೇಲೆ ಯಾವುದೇ ರೀತಿಯ ಆಲ್ಬಮ್ಗಳಾಗಿರ್ಬೋದು, ಅದಕ್ಕೊಂದು ರಾಗ ಸಂಯೋಜನೆ ಆಗಿರ್ಬೋದು, ಇನ್ನುವರೆಗೂ ಆಗಿಲ್ಲ. ಅದು ಆದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅವ್ರದ್ದೊಂದು ಮನಸ್ಸಿನ ಒಂದು ಆತಂಕ. ಅದರೊಂದಿಗೆ ಯಾನಾಗುಂದಿ ಮಾಣಿಕಮ್ಮ ಅವರ ಮೇಲೆ ಇವರೊಂದು ಸ್ವರಚಿತವಾದಂತಹ ಹಾಡನ್ನ ಬರೆದು ಅದು ಈಗಾಗಲೇ CD ರೂಪದಲ್ಲಿ ಹೊರಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿ ಒಬ್ಬ ಮಹಾನ್ ವ್ಯಕ್ತಿ ಇಂದಿನ ನಮ್ಮ ಚಿತ್ತಾಪುರ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಜಾನಪದ ಉತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಅತಿಥಿಗಳ ಮತ್ತೊಮ್ಮೆ ಹೇಳಿದೆ ಚಿಕ್ಕ ಪರಿಚಯವನ್ನ ಮಾಡಿಕೊಡ್ಲಿಕ್ಕೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. Thank you so much.
ನಮ್ಮ ನಾಡಿನ ಹೆಮ್ಮೆಯಾಗಿರುವಂಥ ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಇವರಿಗೆ ಹಾಗೂ ನಮ್ಮ ಜನಪದ ಸಂಸ್ಕೃತಿಯನ್ನ ಉಳಿಸುವಂತ ಹಾಗೂ ಬೆಳೆಸುವಂತ ಮಹಾನ್ ಚೇತನಗಳ ಪರಿಚಯವನ್ನು ಮಾಡಿಕೊಟ್ಟಿರುವಂಥ ಡಾಕ್ಟರ್ ಮಂಜುನಾಥ್ ದೇಶಪಾಂಡೆ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ
ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇಬ್ಬರು ಡಾಕ್ಟರ್ಸ್ ಇದ್ದಾರೆ, ಒಬ್ಬರು ಗ್ಯಾಸ್ಟ್ರೋ ಸರ್ಜನ್ ಇದ್ದಾರೆ, ಇನ್ನೊಬ್ಬರು ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇದ್ದಾರೆ. ಅವರು ಮಕ್ಕಳು ಕೂಡ ಅವರಂತೆ ಒಬ್ಬ ಖ್ಯಾತ ಒಬ್ಬ ವೈದ್ಯರಿದ್ದಾರೆ. ಅದೇ ರೀತಿ ಒಬ್ಬ ಮಗಳಿದ್ದಾಳೆ, ಅವರು ಕೂಡ ಇಂಜಿನಿಯರ್ ಆಗಿದ್ದಾರೆ. ಇಂತಹ ಒಬ್ಬ 40 ವರ್ಷಗಳ ಸುದೀರ್ಘ ವೈದ್ಯಾಧಿಕಾರಿಗಳಾಗಿ ಕೆಲಸ ಮಾಡಿ ತಮ್ಮನ್ನೆಲ್ಲ ಭವರೋಗದಿಂದ ಹಾಗೂ ತಮಗಿರುವಂಥ ದೈಹಿಕ ರೋಗವನ್ನು ದೂರ ಮಾಡ್ತಿರುವಂತಹ ಒಬ್ಬ ಮಹಾನ್ ವೈದ್ಯರನ್ನ ತಮ್ಮ ಈ ಒಂದು ಸಭೆಗೆ ಪರಿಚಯಿಸಲು ತುಂಬಾ ಸಂತೋಷವೆನಿಸುತ್ತದೆ ಅಂತ ಹೇಳ್ತಾ, ಈ ಒಂದು ಸಭೆಯಲ್ಲಿ ನನಗೆ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳಲು ಅನುವು ಮಾಡಿಕೊಟ್ಟಂತ ಈ ವೇದಿಕೆಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.